ಸೊ ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? I hope ಪ್ರತಿಯೊಬ್ಬರು ಚೆನ್ನಾಗಿದ್ದೀರಾ ಅಂದ್ಕೊಂತೀನಿ. ತಾವೇನು ಇಂಡಿಯಾ ಪೋಸ್ಟ್ ಆಫೀಸ್ನ ಸುಮಾರು 44,228 ಒಂದು ವೇಕೆನ್ಸಿಗಳ ಒಂದು ಸೆಕೆಂಡ್ ಮೆರಿಟ್ ಲಿಸ್ಟ್ನ ಒಂದು ರಿಸಲ್ಟ್ಗೋಸ್ಕರ ಏನು ವೈಟ್ ಅನ್ನ ಮಾಡ್ತಾ ಇದ್ದೀರಿ, ಪ್ರತಿಯೊಬ್ಬರ ಒಂದು ರಿಸಲ್ಟ್ಸ್ ಅನ್ನ ಅತಿ ಬೇಗವಾಗಿ ಶೀಘ್ರವಾಗಿ ರಿಲೀಸ್ ಮಾಡಬೇಕು, ಅನೌನ್ಸ್ಮೆಂಟ್ ಅನ್ನ ಮಾಡಬೇಕು ಅಂದ್ಕೊಂಡಿದ್ರೆ ಈ ಒಂದು ವಿಡಿಯೋ ಮುಖಾಂತರ ಒಂದು ಸಣ್ಣದಾಗಿರುವಂತಹ ಒಂದು ಕೆಲಸವನ್ನ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರು ಚಾಚು ತಪ್ಪದೆ ಮಿಸ್ ಮಾಡದೆ ಈ ಒಂದು ಕೆಲಸವನ್ನ ಮಾಡಿದ್ರೆ ನಿಮ್ಮ ಒಂದು ರಿಸಲ್ಟ್ಸ್ ಅನ್ನ ಫಾಸ್ಟ್ ಆಗಿ ತಾವು ಪಡ್ಕೋಬಹುದು. ಲಕ್ಷಾಂತರ ಒಂದು ಕ್ಯಾಂಡಿಡೇಟ್ಸ್ಗಳು ನಮ್ಮ ಒಂದು ಕರ್ನಾಟಕದಂತ ಮತ್ತು 23 ಸರ್ಕಲ್ಸ್ ಇಂದ ಈ ಒಂದು ಸೆಕೆಂಡ್ ಮೆರಿಟ್ ಲಿಸ್ಟ್ ನ ಒಂದು ರಿಸಲ್ಟ್ಗೋಸ್ಕರ ಈ ಬಾರಿ ವೈಟ್ ಅನ್ನ ಮಾಡ್ತಿದ್ದಾರೆ. ಬಟ್ ಇಲ್ಲಿ ರಿಸಲ್ಟ್ಸ್ ಅನ್ನ ಅನೌನ್ಸ್ಮೆಂಟ್ ಅನ್ನ ಮಾಡಕ್ಕೆ ಬಹಳಷ್ಟು ಇವರು ಒಂದು ಟೈಮ್ ಅನ್ನ ತಗೊಂತಾ ಇದ್ದಾರೆ. ಆಲ್ಮೋಸ್ಟ್ ಇವತ್ತಿಗೆ 29 ಡೇಸ್ ಒಂದು ಕಂಪ್ಲೀಟ್ ಆಗೋಗಿದೆ. ಒಂದು ಅಫಿಷಿಯಲ್ ಆಗಿ ಯಾವುದೇ ಒಂದು ಮೆರಿಟ್ ಲಿಸ್ಟ್ ನ ಒಂದು ರಿಸಲ್ಟ್ಸ್ ಅನ್ನ ಅನೌನ್ಸ್ಮೆಂಟ್ ಅನ್ನ ಮಾಡಕ್ಕೆ ಕೇವಲ ಒಂದು 25 ದಿನ ಒಂದು ಮ್ಯಾಕ್ಸಿಮಮ್ ಆಗಿ ಟೈಮ್ ಅನ್ನ ತಗೊಳ್ತಾರೆ. ಬಟ್ ಇವತ್ತಿಗೆ 29 ದಿನ ಏನು ಒಂದು ಟೈಮ್ ಆಗಿದೆ, ಓವರ್ ಆಗೋಗಿದೆ ಟೈಮ್ ಅನ್ನ. ಸೊ ಅಫಿಷಿಯಲ್ ಆಗಿ ಟೆಕ್ನಿಕಲ್ ಆಗಿ ಏನಾದರೂ ಒಂದು ಪ್ರಾಬ್ಲಮ್, ಅಡ್ಮಿನಿಸ್ಟ್ರೇಟಿವ್ ಆಗಿ ಏನಾದರೂ ಒಂದು ಇಶ್ಯೂ ಇದೆಯಾ ಎಂಬುದರ ಬಗ್ಗೆ ಅಫಿಷಿಯಲ್ ಆಗಿ ಯಾವುದೇ ರೀತಿಯಂತಹ ಒಂದು ಅಪ್ಡೇಟ್ ಒಂದು ಡಿಪಾರ್ಟ್ಮೆಂಟ್ ಕಡೆಯಿಂದ ಬಂದಿಲ್ಲ. ನಾನು ಕೂಡ ನಿಮ್ಗೆ ಒಂದು ಅಪ್ಡೇಟ್ ಅನ್ನ ಕೊಡೋದಕ್ಕೆ ಏನಿಲ್ಲ ಅಂದ್ರೂ ಒಂದು ದಿನಕ್ಕೆ ಇದೇ ಒಂದು ಅಫಿಷಿಯಲ್ ಆಗಿರುವಂತಹ ಒಂದು ವೆಬ್ಸೈಟ್ ಮುಖಾಂತರ ಒಂದು 50ರಿಂದ 60 ಬಾರಿ ನಾನು ಚೆಕ್ಔಟ್ ಅನ್ನ ಮಾಡ್ತೀನಿ. ಏನಾದ್ರೂ ಒಂದು ರಿಸಲ್ಟ್ಸ್ ಅನ್ನ ಅನೌನ್ಸ್ಮೆಂಟ್ ಅನ್ನ ಮಾಡಿದಾರ, ಏನಾದ್ರೂ ಒಂದು ಚೇಂಜಸ್ ಅನ್ನ ಮಾಡಿದಾರ, ಏನಾದ್ರೂ ಒಂದು ನೋಟಿಸ್ ಅನ್ನ ರಿಲೀಸ್ ಅನ್ನ ಮಾಡಿದಾರ ಎಂಬುದರ ಬಗ್ಗೆ ನಾನು ಚೆಕ್ಔಟ್ ಅನ್ನ ಮಾಡಿ ನಾನು ಅಪ್ಡೇಟ್ ಅನ್ನ ಕೊಡಕ್ಕೆ ನಾನು ಸದಾಕಾಲ ನಾನು ಪ್ರಯತ್ನವನ್ನ ಪಡ್ತಾ ಇದ್ದೀನಿ. ನಿಮ್ಮ ಒಂದು ಸೆಕೆಂಡ್ ಮೆರಿಟ್ ಲಿಸ್ಟ್ ಒಂದು ಪ್ರೀವಿಯಸ್ ವೀಕ್ ನಲ್ಲೇ ರಿಲೀಸ್ ಅನ್ನ ಮಾಡ್ತೀವಿ ಅಂದಿದ್ರು, ಬಟ್ ಯಾವುದೇ ರೀತಿಯಂತಹ ಒಂದು ರಿಸಲ್ಟ್ಸ್ ಅನ್ನ ಅನೌನ್ಸ್ಮೆಂಟ್ ಅನ್ನ ಮಾಡಿಲ್ಲ. ಸೊ ಆ ಒಂದು ರೀಸನ್ ಇಂದ ನಿಮ್ಮ ಒಂದು ರಿಸಲ್ಟ್ಸ್ ಅನ್ನ ಅತಿ ಬೇಗ ಹೋಗಿ ರಿಲೀಸ್ ಅನ್ನ ಮಾಡೋದಕ್ಕೆ ಇಲ್ಲಿ ನಾವು ಟ್ವಿಟ್ಟರ್ ನಲ್ಲಿ ಒಂದು ಅಫಿಷಿಯಲ್ ಆಗಿ ಡೈರೆಕ್ಟ್ ಆಗಿ ಡಿಪಾರ್ಟ್ಮೆಂಟ್ಗೆ ಒಂದು ಟ್ಯಾಗ್ ಅನ್ನ ಮಾಡ್ತಾ ಇದೀವಿ. ಈ ಒಂದು ರಿಸಲ್ಟ್ಸ್ ಅನ್ನ ಅತಿ ಬೇಗವಾಗಿ ರಿಲೀಸ್ ಅನ್ನ ಮಾಡಿ ಎಂಬುದರ ಬಗ್ಗೆ ನಾವು ರಿಕ್ವೆಸ್ಟ್ ಅನ್ನ ಮಾಡ್ತಾ ಇದೀವಿ. ಸೊ ಅದರಲ್ಲಿ ಟ್ವಿಟ್ಟರ್ ನಲ್ಲಿ ಯಾವ ರೀತಿ ನಾವು ಟ್ವೀಟ್ ಅನ್ನ ಮಾಡೋದು, ರೀಟ್ವೀಟ್ ಅನ್ನ ಮಾಡೋದು ಮತ್ತು ಯಾವ ರೀತಿ ನಾವು ಸಬ್ಜೆಕ್ಟ್ ಅನ್ನ ಬರೆಯುವುದು ಎಂಬುದರ ಬಗ್ಗೆ ಸಂಪೂರ್ಣವಾಗಿರುವಂತಹ ಒಂದು ಡೀಟೇಲ್ಸ್ ಅನ್ನ ಈಗ ನಾನು ಕೊಡ್ತೀನಿ. ಸೊ ಪ್ರತಿಯೊಬ್ಬರು ಇದನ್ನ ಫಾಲೋ ಅನ್ನ ಮಾಡಿ, ತಾವು ಕೂಡ ಅತಿ ಹೆಚ್ಚು ಒಂದು ರೀಟ್ವೀಟ್ ಅನ್ನ ಮಾಡಿ ನಿಮ್ಮ ಒಂದು ಸೆಕೆಂಡ್ ಮೆರಿಟ್ ಲಿಸ್ಟ್ ನ ಒಂದು ರಿಸಲ್ಟ್ಸ್ ಅನ್ನ ತಾವು ಅತಿ ಬೇಗವಾಗಿ ತಾವು ಪಡ್ಕೊಳ್ಳಿ. ಸ್ನೇಹಿತರೆ, ತಾವು ಇಲ್ಲಿ ಸ್ಕ್ರೀನ್ ಮೇಲೆ ತಾವು ಅಬ್ಸರ್ವ್ ಅನ್ನ ಮಾಡಬಹುದು. ನಿಮ್ಮ ಒಂದು ಸೆಕೆಂಡ್ ಮೆರಿಟ್ ಲಿಸ್ಟ್ ನ ಒಂದು ರಿಸಲ್ಟ್ಸ್ ಅನ್ನ ಅನೌನ್ಸ್ಮೆಂಟ್ ಅನ್ನ ಮಾಡೋದಕ್ಕೆ ಏನೆಲ್ಲ ಅವರಿಗೆ ಒಂದು ಇನ್ಫಾರ್ಮೇಶನ್ ಇಂಟಿಮೇಷನ್ ಮಾಡಬೇಕು ಎಂಬುದರ ಬಗ್ಗೆ ನಾನು ಇಲ್ಲಿ ಕಂಪ್ಲೀಟ್ ಆಗಿ ಇಲ್ಲಿ ಒಂದು ಏನೋ ಒಂದು ರೈಟ್ ಅನ್ನ ಮಾಡ್ಕೊಂಡಿದ್ದೀನಿ. ಇಲ್ಲಿ ತಾವು ಅಬ್ಸರ್ವ್ ಅನ್ನ ಮಾಡಬಹುದು ಈ ಒಂದು ಪೇಜ್ ನಲ್ಲಿ. ಓಕೆನಾ? ಸಂಪೂರ್ಣವಾಗಿ A to Z. Suppose ಇಲ್ಲಿ ಮಾತಾಡೋದು subject request to declare second merit list of GDS and engagement recruitment schedule July 2024 for the post of 44,022 8 post ಅಂತ ಒಂದು ಸಬ್ಜೆಕ್ಟ್ ಅನ್ನ ಬರ್ದಿದ್ದೀನಿ. ಅಷ್ಟೇ ಅಲ್ಲ, ಈ ಒಂದು ಬಾಡಿ ಆಫ್ ಸಬ್ಜೆಕ್ಟ್ ನಲ್ಲಿ ನಾನು ಆಸ್ ಎ ಪ್ರೂಫ್ ಆಗಿ ನಾನು ಹೇಳಿದ್ದೀನಿ, ಪ್ರೀವಿಯಸ್ ಆಗಿರುವಂತಹ ಒಂದು ಮೆರಿಟ್ ಲಿಸ್ಟ್ ನಲ್ಲಿ ಕೇವಲ ಒಂದು 25 ದಿನದಲ್ಲಿ ಒಂದು ಮೆರಿಟ್ ಲಿಸ್ಟ್ ರಿಲೀಸ್ ಅನ್ನ ಮಾಡಿದ್ರಿ. ಬಟ್ ಯಾಕೆ ಇಷ್ಟೊಂದು 29 ದಿನ ತಾವು ಟೈಮ್ ಅನ್ನ ತಗೊಂತಾ ಇದ್ದೀರಾ, ಯಾಕೆ, ಏನ್ ರೀಸನ್ ಅತಿ ಬೇಗವಾಗಿ ಈ ಒಂದು ಸೆಕೆಂಡ್ ಮೆರಿಟ್ ಲಿಸ್ಟ್ ನ ಒಂದು ರಿಸಲ್ಟ್ಸ್ ಅನ್ನ ಏನೋ ಒಂದು ರಿಲೀಸ್ ಮಾಡಿ ಎಂಬುದರ ಬಗ್ಗೆ ಇಲ್ಲಿ ಕಂಪ್ಲೀಟ್ ಆಗಿರುವಂತಹ ಒಂದು ಇನ್ಫಾರ್ಮೇಶನ್ ಇಲ್ಲಿ ಒಂದು ರೈಡ್ ಅನ್ನ ಮಾಡ್ಕೊಂಡಿದ್ದೀನಿ. ಓಕೆ, ಸಿಂಪಲ್ ಆಗಿ ತಾವು ಯಾವ ರೀತಿ ತಾವು ಟ್ವಿಟರ್ ನಲ್ಲಿ ತಾವು ಇದನ್ನ ರೀಟ್ವೀಟ್ ಅನ್ನ ಮಾಡ್ತೀರಂದ್ರೆ, ಜಸ್ಟ್ ಡಿಸ್ಕ್ರಿಪ್ಷನ್ ಅಲ್ಲಿ ಹೋಗಿ ಅಲ್ಲಿ ನಾನು ಟೆಲಿಗ್ರಾಮ್ ನ ಒಂದು ಚಾನಲ್ ನ ಒಂದು ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಆ ಒಂದು ಟೆಲಿಗ್ರಾಮ್ ನಲ್ಲಿ ನನ್ನ ಒಂದು ಅಫಿಷಿಯಲ್ ಆಗಿರುವಂತಹ ಒಂದು ಟ್ವಿಟ್ಟರ್ ನ ಒಂದು ಲಿಂಕ್ ಅನ್ನ ಕೊಟ್ಟಿರ್ತೀನಿ. ನಾನು ಮೊದಲೇ ಇದನ್ನ ಶೇರ್ ಅನ್ನ ಮಾಡಿರ್ತೀನಿ. ಒಂದು ಅಫಿಷಿಯಲ್ ಆಗಿರುವಂತಹ ಒಂದು ಡಿಪಾರ್ಟ್ಮೆಂಟ್ ಕಡೆಗೆ ನಾನು ಟ್ಯಾಗ್ ಅನ್ನ ಮಾಡಿರ್ತೀನಿ. ಸಿಂಪಲ್ ಆಗಿ ಹೋಗಿ ತಾವು ಅಲ್ಲಿ ರೀಟ್ವೀಟ್ ಅಂತ ಒಂದು ಆಪ್ಷನ್ ಬರುತ್ತೆ. ಜಸ್ಟ್ ಅದರ ಮೇಲೆ ತಾವು ಕ್ಲಿಕ್ ಅನ್ನ ಮಾಡಿದ್ರೆ ನಿಮ್ಮ ಒಂದು ಟ್ವೀಟ್ ಏನಿದೆ ಅದು ಸಿಂಪಲ್ ಆಗಿ ಒಂದು ರೀಟ್ವೀಟ್ ಆಗಿ ಒಂದು ಸೆಂಡ್ ಆಗುತ್ತೆ. ಅಷ್ಟೆಲ್ಲ ತಾವೇನಾದ್ರೂ ಒಂದು ಪರ್ಸನಲ್ ಆಗಿ ಒಂದು ಡಿಪಾರ್ಟ್ಮೆಂಟ್ ಕಡೆಗೆ ತಮ್ಮ ಒಂದು ಕನ್ಸರ್ನ್ ಏನಾದ್ರೂ ಇದ್ರೆ ತಾವು ಕಮೆಂಟ್ ಮುಖಾಂತರ ತಾವು ತಿಳಿಸಿ, ಓಕೆನಾ? ಟ್ಯಾಗ್ ಅನ್ನ ಮಾಡೋದನ್ನ ತಾವು ಮರಿಬೇಡಿ, ಹ್ಯಾಶ್ ಟ್ಯಾಗ್ ಅನ್ನ ತಾವು ಬಳಸ್ಕೊಡಿ. ಓಕೆ, ತಾವು ಇಲ್ಲಿ PDF ನಲ್ಲಿ ತಾವು ನೋಡಬಹುದು, #DeclareGDS second merit list ಅಂತ ಇದೆ, declare second merit list 2024 ಅಂತ ಇದೆ. ಸೊ ಈ ರೀತಿಯಾಗಿರುವಂತಹ ತಮ್ಮ ಒಂದು ಸ್ವಂತವಾಗಿರುವಂತಹ ಒಂದು ಹ್ಯಾಶ್ ಟ್ಯಾಗ್ ಅನ್ನ ತಾವು ಹಾಕಿ ತಾವು ರೀಟ್ವೀಟ್ ಅನ್ನ ತಾವು ಮಾಡೋಕೆ ತಾವು ಇಲ್ಲಿ ಪ್ರಯತ್ನವನ್ನ ಮಾಡಿ. ಇಷ್ಟು ಸ್ನೇಹಿತರೆ, ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ತಮಗೆ ಈ ಒಂದು ರೀಟ್ವೀಟ್ ನ ಒಂದು ಲಿಂಕ್ ಸಿಗುತ್ತೆ. ಆದಷ್ಟು ತಮ್ಮ ಒಂದು ಫ್ರೆಂಡ್ ಸರ್ಕಲ್ ಅಲ್ಲಿ ಈ ಒಂದು ವಿಡಿಯೋನ ತಾವು ಶೇರ್ ಅನ್ನ ಮಾಡ್ಕೊಳ್ಳಿ, ಅಥವಾ ಈ ಒಂದು ರೀಟ್ವೀಟ್ ನ ಒಂದು ಲಿಂಕ್ ಅನ್ನ ಶೇರ್ ಅನ್ನ ಮಾಡಿಕೊಂಡು ಆದಷ್ಟು ಪ್ರತಿಯೊಬ್ಬರು ಇದರಲ್ಲಿ ತಾವು ಪಾರ್ಟಿಸಿಪೇಟ್ ಅನ್ನ ಮಾಡಿ.